Game of exams ಅಂತ, ಪರೀಕ್ಷೆಯ ಆಟ. ಪರೀಕ್ಷೆಯ ಆಟದ ವಿಚಾರಕ್ಕೆ ಬಂದಾಗ ನೀವು ಒಂದು ಅರ್ಥ ಮಾಡ್ಕೋಬೇಕು, ಈ ಆಟ ಹಿಂಗ್ಯಾಕಿದೆ ಅಂತ ಕೇಳಬಾರ್ದು. ಈಗ ನಿಮಗೆ ಗೊತ್ತಿರ್ಬೋದು, ಕ್ರಿಕೆಟ್ ನಿಮ್ಮೆಲ್ಲರಿಗೂ ಫೇವ್ರೇಟ್ ಇಷ್ಟ ಇದೆ. ಕ್ರಿಕೆಟಲ್ಲಿ ಎಷ್ಟು ಕೆಟ್ಟ ಕನ್ಫ್ಯೂಷನ್ ಇದೆ ಗೊತ್ತಾ ನಿಮಗೆ? ಕ್ರಿಕೆಟಲ್ಲಿ ಬಾಲಿನ ವೆಯ್ಟ್ ಇಷ್ಟೇ ಇರಬೇಕು, ಬಾಲಿನ ಸೈಜ್ ಇಷ್ಟೇ ಇರಬೇಕು ಅಂತ ರೂಲ್ಸ್ ಇದೆ. ಆದರೆ ಬ್ಯಾಟಿನ ಸೈಜಿಗೆ ರೂಲ್ಸ್ ಇಲ್ಲ, ಬ್ಯಾಟ್ನ ವೆಯ್ಟಿಗೆ ರೂಲ್ಸ್ ಇಲ್ಲ. ನಾನು ಕ್ರಿಕೆಟ್ ಆಡಕ್ಕೆ ಹೋಗಿ ಅದ್ಯಾಕೆ ನಾನು ಸಣ್ಣಕ್ಕಿದ್ದೀನಿ, ಇಷ್ಟು ಸಣ್ಣ ಬ್ಯಾಟ್ ತಂದಿದ್ದೀನಿ, ಕ್ರಿಸ್ ಗೇಲ್ ಇಷ್ಟು ದೊಡ್ಡದು ಹನುಮಂತನ ಗದೆ ತಂದಿದಾರಲ್ಲ ಅಂತ ಕೇಳಂಗಿಲ್ಲ. ಅವನಿಷ್ಟ ಅದು, ಎಷ್ಟು ದೊಡ್ಡ ಬ್ಯಾಟಾರು ತರ್ಬೋದು. ಅದ್ರ ಜೊತೆಗೆ ಪಿಚ್ ಫಿಕ್ಸ್ ಇರುತ್ತೆ, ಇಷ್ಟೇ ಉದ್ದ ಇರಬೇಕು ಅಂತ. ಆ ಬೌಂಡ್ರಿ ನೋಡ್ಬೇಕು ನೀವು. ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಹಿಂಗಂದ್ರೆ ಸಾಕು ಸಿಕ್ಸ್ ಹೋಗ್ತಾ ಇರ್ತವೆ. ಮೆಲ್ಬೋರ್ನ್ ಸ್ಟೇಡಿಯಂನಲ್ಲಿ ಹಾಕೊಂಡು ಹೊಡೆದ್ರು ಕೂಡ ಕ್ಯಾಚ್ ಆಗ್ಬಿಟ್ಟಿರುತ್ತೆ. ಅಂದ್ರೆ ಬೌಂಡ್ರಿ ಹೆಂಗ್ ಫಿಕ್ಸ್ ಆಗೋದು ಗೊತ್ತಾ ಕ್ರಿಕೆಟ್ ಅಲ್ಲಿ? ಅವನು ಎಷ್ಟು ದೊಡ್ಡ ಜಮೀನು ಹೊಂದಿದ್ದಾನೋ ಅದ್ರ ಮೇಲೆ ಡಿಪೆಂಡು. ಅವಾಗ ನಮ್ಮಂತವ್ರೋಗಿ ಮೆಲ್ಬೋರ್ನ್ ಸಿಕ್ಸ್ ಹೊಡೆಯಕ್ ಹೋದ್ರೆ ಕ್ಯಾಚ್ ಆಗ್ತಾ ಇರ್ತವೆ, ಅಲ್ಲಿ ಕ್ರಿಸ್ ಗೇಲೇ ಬಂದು ಹೊಡಿಬೇಕು. ಅವಾಗ ನಾವು ರೂಲ್ ಚೇಂಜ್ ಮಾಡೋಕೆ ಏನ್ರಿ ಇದು, ಬಾಲ್ಗೆ ರೂಲ್ಸ್ ಇದ್ಮೇಲೆ ಬ್ಯಾಟ್ಗೂ ಇದೇ ರೂಲ್ಸ್ ಇರ್ಬೇಕು, ಪಿಚ್ಗೆ ರೂಲ್ಸ್ ಇದ್ಮೇಲೆ ಬೌಂಡ್ರಿಗೂ ಇದೇ ರೂಲ್ಸ್ ಇರ್ಬೇಕು. ಅದ್ರ ಜೊತೆಗೆ ಬ್ಯಾಟಿಂಗ್ ಮಾಡೋ ಪಕ್ಕದಲ್ಲಿ ಇರ್ತಾವ ಒಂದಿಷ್ಟು ಪೊಸಿಷನ್ಸ್ ಫೀಲ್ಡಿಂಗ್ದು. ಏನ್ ಹೆಸರು ಅದಕ್ಕೆ? ಇಲ್ಲಿ ಬ್ಯಾಟ್ಸ್ಮನ್ ಇದ್ರೆ ಇಲ್ಲಿ ಇಲ್ಲಿ ಇರ್ತಾರಲ್ಲ, ಏನಂತಾರೆ ಅದಕ್ಕೆ? ಸ್ಲಿಪ್ ಅಂತ ಹೇಳ್ತೀರಾ. Slip one, slip two, slip three ಅಂತ. ಅವನಿಗೆ ಕೆಲಸ ಏನು? ಕ್ಯಾಚ್ ಹಿಡಿಬೇಕು ಅಂತ. ಕೊಟ್ಟಿರೋ ಕೆಲಸ ಕ್ಯಾಚ್ ಹಿಡಿಯೋದು, ಹೆಸರಿಟ್ಟಿರೋದೇನು ಸ್ಲಿಪ್ ಅಂತ. ಅವನಿಗೆ ಫಾಸ್ಟ್ ಬಂದ್ಕೊಳ್ಳೆ ಬಿಡ್ತಾನೆ, ಬಿಟ್ಕೊಳ್ಳೆ ನೀವೇನ್ ಮಾಡ್ತೀರಾ? ಏಯ್ ಕ್ಯಾಚ್ ಬಿಟ್ಬಿಟ್ಟಿಲ್ಲ ಅಂತ. ಅವನ ಹೆಸರಿಟ್ಟಿರೋದೇ ನೀವು ಸ್ಲಿಪ್ ಅಂತ. ಸ್ಲಿಪ್ ಅಂದ್ಮೇಲೆ ಬಿಡ್ಲೇಬೇಕಲ್ಲ ಅವನು, ಕ್ಯಾಚ್ ಯಾಕೆ ಮಾಡ್ಬೇಕು ಅವನು? ಅಲ್ಲಿಗೆ ಕ್ರಿಕೆಟಲ್ಲಿ ಮೂರು ಫಾಲ್ಟ್ ಕಂಡಿಡಿದ್ರಿ. ಬಾಲ್ಗೆ ಲಿಮಿಟ್ ಇದೆ, ಬ್ಯಾಟ್ಗೆ ಲಿಮಿಟ್ ಇಲ್ಲ, ಪಿಚ್ಗೆ ಲಿಮಿಟ್ ಇದೆ, ಬೌಂಡ್ರಿಗೆ ಲಿಮಿಟ್ ಇಲ್ಲ. ಸೈಟ್ ಇದ್ದಷ್ಟು ದೊಡ್ಡ ಬೌಂಡ್ರಿ ಹಾಕೊಂತ ಇದ್ದಾರೆ. ಸ್ಲಿಪ್ ಅಂತ ಕೆಟ್ಟ ಕೆಟ್ಟ ಹೆಸರಿಟ್ಕೊಂಡು ಪೊಸಿಷನ್ ಕೊಡ್ತಾ ಇದ್ದೀರಾ. ಇಂಥ ಆಟಕ್ಕೆ ಹೋಗಿ ನಾನು ಆಡಕ್ ಬಂದಿದ್ದೀನಿ, ಈ ರೂಲ್ಸ್ ಎಲ್ಲ ಚೇಂಜ್ ಮಾಡ್ರಿ ಅಂದ್ರೆ ಮಾಡಲ್ಲ. The same competitive exam ಅದು ಹೆಂಗಿದೆ ಹಂಗೆ ಒಪ್ಕೋಬೇಕು. ನೀವು ನಾನು ಸೈನ್ಸ್ ಬ್ಯಾಕ್ಗ್ರೌಂಡ್ನವನು, ಇದ್ಯಾಕೆ ಹಿಸ್ಟರಿಯನ್ನ ಕೇಳುತ್ತೀರಾ? ನಾನು ಕಾಮರ್ಸ್ ಬ್ಯಾಕ್ಗ್ರೌಂಡ್ನವನು, ಇದ್ಯಾಕೆ ಸಂವಿಧಾನ ಕೇಳುತ್ತೀರಾ ಅನ್ನೋಂಗಿಲ್ಲ. ಹೆಂಗೆ ಕ್ರಿಕೆಟ್ ಆಡಕ್ ಹೋದಾಗ ಅಲ್ಲಿ ಏನ್ ರೂಲ್ಸ್ ಇದೆ ಆ ರೂಲ್ಸನ್ನು ಒಪ್ಕೊಂಡು ಆಡ್ತೀವೋ, ಎಕ್ಸಾಮಲ್ಲೂ ಅಷ್ಟೇ there is some rules, ಆ ರೂಲ್ಸನ್ನು ಒಪ್ಕೋಬೇಕು, ಆಡ್ತಾ ಇರಬೇಕು. Not only cricket, ನೀವು ಚೆಸ್ಗೆ ಹೋಗ್ರಿ, ಚೆಸ್ಸಲ್ಲಿ ರಾಜ ಅಂತ ಒಂದು ಗೇಮ್ ಇರುತ್ತೆ, ಪ್ಯಾನ್ ಇರುತ್ತೆ. ರಾಜ ಪ್ಯಾನ್ ಪವರ್ಫುಲ್ ಪ್ಯಾನ್ ಅಂತೀವಿ, ಬಟ್ ಅದೇನು ಮೂಮೆಂಟೇ ಮಾಡಲ್ಲ, ಸುಮ್ಮನೆ ಹಿಂಗಿರುತ್ತೆ. ಯಾರಾದ್ರೂ ಬಂದ್ರೆ ಹಿಂಗೆ ಸೈಡಿಗೆ ಸರಿತಾ ಇರುತ್ತೆ. ಬಡದಾಡೋದು ಯಾರು ಅಂದ್ರೆ ಮಾಮೂಲಿ ಪ್ಯಾನ್ ಸೋಲ್ಜರ್ಸ್ ಅಂತೀವಲ್ಲ, ಮುಂದೆ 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 ಹೋಗ್ತಾ ಇರತ್ತೆ. ಬಟ್ ಒಂದ್ ಅಬ್ಸರ್ವ್ ಮಾಡ್ರಿ, ಸೋಲ್ಜರ್ ಪ್ಯಾನ್ ಏನಾದ್ರೂ ಅರ್ಧ ಕೋರ್ಟ್ ದಾಟ್ಕೊಂತು ಅಂದ್ರೆ that become powerful pawn in the court. ರಾಜನ್ಗಿಂತ powerful ಆಗಿರುತ್ತೆ ಅದು. ಆ ಥರ ನೀವು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಒಂದು ಸ್ಟೇಜ್ ದಾಟ್ಕೊಂಡ್ಬಿಟ್ರಿ ಅಂದ್ರೆ automatically you are the king. King ಅನ್ನೋದು ಬೈ ಬರ್ತ್ ಬರುತ್ತೆ, ಅದೆಲ್ಲ ಇಲ್ಲ. ಶೇಕ್ಸ್ಪಿಯರ್ದು ಒಂದು ಮಾತಿದೆ, ಸಂಬಡಿ ಬಾರ್ನ್ ಗ್ರೇಟ್, ಕೆಲವರು ಹುಟ್ಟುತ್ತಾ ಹುಟ್ಟುತ್ತಾನೆ ಗ್ರೇಟ್ ಆಗಿರ್ತಾರೆ. Somebody born thrust on greatness, ಅವರಿಗೆ ಗ್ರೇಟ್ನೆಸ್ಸು ಹೊರೆ ಇದಾಗಿ ಬರ್ತಾ ಇರತ್ತೆ, ಆಶೀರ್ವಾದವಾಗಿ ಬರ್ತಾ ಇರತ್ತಂತೆ. ಸಂಬಡಿ ಕ್ರಿಯೇಟ್ the greatness, ಅವರೇ ಗ್ರೇಟ್ನೆಸ್ನ ಕ್ರಿಯೇಟ್ ಮಾಡ್ಕೋತಾರೆ. ಈಗ ನೀವು ಎರಡು ಎಕ್ಸಾಂಪಲ್ ತಗೋತೀವಿ, ಶಿವರಾಜ್ ಕುಮಾರ್ ಅಂಡ್ ಯಶ್. ಇಲ್ಲಿ ಫ್ಯಾನ್ಸ್ ಹೋರಾಟ ಗಿರಾಟ ತಗೋಬಿಡ್ರಿ ನೀವು. ಶಿವರಾಜ್ ಕುಮಾರ್ ಒಬ್ಬ ಸ್ಟಾರ್ ಆಗೋದಕ್ಕೆ ಅವ್ರ ಅಪ್ಪನ ಸ್ಟಾರ್ಡಮ್ ಹೆಲ್ಪ್ ಮಾಡುತ್ತೆ, ರಾಜ್ಕುಮಾರ್ ಅವ್ರ ಮಗ ಅಂತೇಳಿ. ಆದ್ರೆ ರಿಷಬ್ ಶೆಟ್ಟಿ, ಯಶ್ ಅವರು ಸ್ಕ್ರಾಚ್ ಇಂದ ಬಂದಿರ್ತಾರೆ, ಯಾರು ಬ್ಯಾಕ್ಗ್ರೌಂಡ್ ಇಲ್ಲ. ಧಾರಾವಾಹಿಗಳಲ್ಲಿ ಏನೇನೋ ಮಂಗ ಮಂಗನಂಗ ಆಕ್ಟಿಂಗ್ ಮಾಡ್ಕೊಂತ ಆಮೇಲೆ ಹಿಂಗೆ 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 ಬಂದು ಇವತ್ತು ರಾಕಿ ಬಾಯ್ ಅಂತ ಒಂದು ಕಲ್ ಮೇಲೆ ಕಾಲಿಟ್ಟಿಂಗ್ ನಿಂತಂಗ ಸುತ್ತಿಗೆ ಹಿಡ್ಕೊಂಡ್ ಕೂಡ್ಲೆ ಇಡೀ ದೇಶ ತಿರುಗಿ ನೋಡುತ್ತೆ ಅಂದಾಗ ಶಿವರಾಜ್ ಕುಮಾರ್ ಅವ್ರು ತಿರುಗಿ ನೋಡಿದ್ರು ಸಕ್ಸಸ್ ಇದೆ, ಯಶ್ ಅವ್ರು ತಿರುಗಿ ನೋಡಿದಾಗೂ ಸಕ್ಸಸ್ ಇದೆ. ಬಟ್ ಯಾರ ಸಕ್ಸಸ್ಗೆ ಹೆಚ್ಚು ಮರ್ಯಾದೆ ಇದೆ? Because Yash ಮಾಡಿದ್ದು ಸೆಲ್ಫ್ ಮೇಡ್ ಸಕ್ಸಸ್, ಶಿವರಾಜ್ ಕುಮಾರ್ ಮಾಡಿದ್ರಲ್ಲಿ ಅರ್ಧ ಸಪೋರ್ಟಿವ್ ಸಕ್ಸಸ್ ಇರುತ್ತೆ. This is called personal power and positional power ಅಂತ ಕರಿತೀವಿ. ಒಂದು ಸ್ಥಾನದಿಂದ ಪವರ್ ಬರೋದು, ಮತ್ತೆ ನಾವೇ ಕ್ರಿಯೇಟ್ ಮಾಡ್ಕೊಳ್ಳೋದು. ನಾವೇ ಕ್ರಿಯೇಟ್ ಮಾಡಿದ ಪವರ್ ಇರುತ್ತಲ್ಲ, ತಿರುಗು ನೋಡಿದ್ರೆ ಎಲ್ಲರಿಗೂ ಶಾಕ್ ಆಗಂಗಿರುತ್ತೆ, ಅಲ್ಲಾಡಂಗಿರುತ್ತೆ. ನೀವು ಇಂಡಿಯಾದಲ್ಲೂ ಅಷ್ಟೇ, ಇನ್ the politics ಅಷ್ಟೇ, ತುಂಬಾ ಕಡೆ ನೋಡ್ಬೋದು ನೀವು. ಯಾರು ಬ್ಯಾಕ್ ಗ್ರೌಂಡ್ ಇಂದ ಅಥವಾ ಆಶೀರ್ವಾದದಿಂದ ಬಂದಿರ್ತಾರೋ ಅವರಿಗಿಂತಲೂ ಸೆಲ್ಫ್ ಮೇಡ್ ಲೀಡರ್ಸ್ಗಳಿಗೆ ತುಂಬಾ ವ್ಯಾಲ್ಯೂ ಇರುತ್ತೆ. ಇದು ನಾನು ಪೊಲಿಟಿಕ್ಸ್ ಪದ ಬಳಸಿದಕ್ಕೋಸ್ಕರ ಒಂದ್ ಎರಡು ಮೂರು ಹೆಸರು ತಗೋತೀನಿ, ಬಟ್ ಅದಕ್ಕೂ ಪೊಲಿಟಿಕ್ಸ್ ಲಿಂಕ್ ಮಾಡಬೇಡಿ. ರಾಹುಲ್ ಗಾಂಧಿ ಅವರು ಇದ್ದಾರೆ. ರಾಹುಲ್ ಗಾಂಧಿ ಅವ್ರ ಲೀಡರ್ಶಿಪ್ನು ಅಬ್ಸರ್ವ್ ಮಾಡ್ತೀವಿ, ಮೋದಿ ಅವ್ರ ಲೀಡರ್ಶಿಪ್ ಅಬ್ಸರ್ವ್ ಮಾಡ್ತೀವಿ. ರಾಹುಲ್ ಗಾಂಧಿ ಅವ್ರು ಅಷ್ಟೆಲ್ಲ ಭಾರತ್ ಜೋಡೋ ಯಾತ್ರೆ ಎಲ್ಲ ಮಾಡಿ ತಿಂಗಳುಗಟ್ಟಲೆ ನಡೀತಾ ಇದ್ದಾರೆ. ಆದ್ರೂ ಜನ ಅವ್ರನ್ನ ಗುರ್ತಿಸೋದು ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿ ಮಗ, ಅವಂದೇನ್ ಬಿಡು ಅಂತಿರ್ತಾರೆ. ಅದೇ ಮೋದಿ ಅವ್ರು ನಡ್ಕೊಂಡು ಹೋಗ್ತಾ ಇರ್ತಾರೆ, ಅರವಿಂದ್ ಕೇಜ್ರಿವಾಲ್ ನಡ್ಕೊಂಡು ಹೋಗ್ತಾ ಇರ್ತಾರೆ. ವೆಸ್ಟ್ ಬೆಂಗಾಲಲ್ಲಿ ಒಬ್ಬ chief minister, you don't believe, Hawaii slipper ಹಾಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾರೆ. West Bengal C M photos ಅಂತ ಹೊಡೆದು ನೋಡ್ರಿ, chief minister of a state wearing Hawaii slippers. But ಅವ್ರು ತಿರುಗಿ ನೋಡಿದ್ರೆ ಸೆಲ್ಫ್ ಮೇಡ್ ಲೈಫ್ ಇದೆ Mamata Banerjee, Kejriwal self made life ಇದೆ, ಆ Narendra Modi self made life ಇದೆ. ಹಾಗಾಗಿ ನಾನು ಹೇಳೋದೇನಂದ್ರೆ, ನಮ್ಮ ಅಪ್ಪ ಅಮ್ಮ ಗ್ರೇಟ್ ಆಗಿ ಹುಟ್ಟದೇ ಇರೋದೇ ನಮ್ಗೆ ಅದೃಷ್ಟ ಅನ್ಕೋಬೇಕು. ಯಾಕೆ ಅಂದ್ರೆ ರಾಜು ರಾಹುಲ್ ಗಾಂಧಿ ಪರಿಸ್ಥಿತಿ ಆಗ್ಬಿಡುತ್ತೆ. ನೀವೆಷ್ಟೇ ಕಷ್ಟಪಟ್ಟರು ಆ ಅವ್ರ ಅಪ್ಪನ ಆಶೀರ್ವಾದ ಬಿಡು ಅಂದ್ಬಿಡ್ತಾರೆ. ಆದ್ರೆ ಸೆಲ್ಫ್ ಮೇಡ್ ಮಾಡ್ಕೊಂಡಾಗ ಯಾರು ನಿಮಗೆ ಕಂಪ್ಲೇಂಟೇ ಮಾಡಲ್ಲ. ನಾವು ಅದಕ್ಕೆ middle class Indians and lower class Indians ಏನಿದೀವಲ್ಲ, this is my bless, ಇದು ನಮ್ಮ ಆಶೀರ್ವಾದ. ನಾವೇನೇ ಕಟ್ಟಿದ್ರೋ ಅದ್ರ ಕ್ರೆಡಿಟ್ ನಮಗೆ ಸಿಗತ್ತೆ, ಇನ್ಯಾರಿಂದನೋ ದುವಾ ಆಗಿ ಬಂತು ಅಂತ ಅನ್ಕೊಳ್ಳಲ್ಲ. ಹಾಗಾಗಿ ನಾವು ನೀವು ಪವರ್ಫುಲ್ ಆಗಿ ರೆಡಿ ಆಗೋಣ.